ಕಟಪಾಡಿ ಶಿರ್ವ ರಾಜ್ಯ ಹೆದ್ದಾರಿ ರಸ್ತೆಯಲ್ಲಿ ಹೊಂಡ ಇದೆಯೋ ಹೊಂಡದಲ್ಲಿ ರಸ್ತೆ ಇದೆಯೋ ತಿಳಿಯದೆ ವಾಹನ ಸವಾರರು ದಿನನಿತ್ಯ ಸಂಕಟಕ್ಕೆ ಸಿಲುಕಿದ್ದಾರೆ. ಹೌದು, ಉಡುಪಿಯಿಂದ ಕಟಪಾಡಿ ಶಿರ್ವ ರಾಜ್ಯ ಹೆದ್ದಾರಿ ಈ ರಸ್ತೆ ಮಂಗಳೂರು ವಿಮಾನ ನಿಲ್ದಾಣಕ್ಕೆ ಹಾಗೂ ಇನ್ನಿತರ ಪ್ರಸಿದ್ಧ ದೇವಾಲಯಗಳಿಗೆ ಸಂಪರ್ಕಿಸುವ ಸುಲಭ ರಸ್ತೆ. ಆದರೆ ಈ ಮಾರ್ಗವಾಗಿ ಒಂದು ಬಾರಿ ಬಂದ ವಾಹನ ಸವಾರರು ಮತ್ತೊಮ್ಮೆ ಈ ಕಡೆ ಮುಖ ಮಾಡುವುದಿಲ್ಲ. ರಸ್ತೆ ಉದ್ದಕ್ಕೂ ಹೊಂಡ ಗುಂಡಿಗಳೇ ತುಂಬಿಕೊಂಡಿವೆ. ದಿನನಿತ್ಯ ಸಾವಿರಾರು ವಾಹನಗಳು ಓಡಾಟ ಮಾಡುವ ಈ ರಸ್ತೆಯಲ್ಲಿ ನಿತ್ಯ ಶಾಲಾ ವಾಹನಗಳು ಓಡಾಟ ಮಾಡ್ತವೆ. ಸುಮಾರು ವರ್ಷಗಳಿಂದ ಈ ರಸ್ತೆಯ ಹೊಂಡಗಳನ್ನು ಮುಚ್ಚುವ ಕೆಲಸವನ್ನು ಮಾಡಬೇಕೆಂದು ಸಂಬಂಧಪಟ್ಟ ಇಲಾಖೆ ಮಾಡಬೇಕಿತ್ತು. ದಿನನಿತ್ಯ ಸಾವಿರಾರು ವಾಹನ ಓಡಾಟ ಮಾಡುವ ಈ ರಸ್ತೆಯ ಅವ್ಯವಸ್ಥೆ ಬಗ್ಗೆ ಎಲ್ಲ ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಏನೂ ಪ್ರಯೋಜನ ಆಗುತ್ತಿಲ್ಲವೆಂದು ಸ್ಥಳೀಯರು ಹಿಡಿಶಾಪ ಹಾಕುತ್ತಿದ್ದಾರೆ.
ಈ ರೋಡಲ್ಲಿ ತುಂಬ ಸ್ಕೂಲ್ ವೆಹಿಕಲ್ ಹೋಗ್ತವೆ. ಕಡಿಮೆಯಲ್ಲಿ ಒಂದು 10-20 ಸ್ಕೂಲ್ ವೆಹಿಕಲ್ ಬೆಳಿಗ್ಗೆನೂ ಹೋಗ್ತವೆ, ಸಂಜೆನೂ ಓಡಾಡ್ತವೆ. ಹಾಗೆ ಎಷ್ಟೋ ಮಕ್ಕಳು ನಡ್ಕೊಂಡು ಹೋಗ್ತಾರೆ, ಎಷ್ಟೋ ಜನರು ಕೂಡ ನಡ್ಕೊಂಡು, ನಾವು ಇಬ್ಬರು ಟೀಚರ್ಸ್ ಮತ್ತು ಕೆಲವು ಟೀಚರ್ಸ್ ನಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಬೆಳಿಗ್ಗೆ ಹೋಗುವಾಗ ಅಲ್ಲಿ ಹೊಂಡದಲ್ಲಿ ಕೆಲವು ವರ್ಷ ಆಯಿತು, 3-4 ವರ್ಷ ಹೆಚ್ಚಾಯಿತು, ಇನ್ನೂ ರಿಪೇರಿ ಆಗಿಲ್ಲ. ಹೊಂಡದಲ್ಲಿ ದಿನ ನಾವು ಬೆಳಿಗ್ಗೆ ಸ್ನಾನ ಮಾಡಿಕೊಂಡೇ ಹೋಗೋದು, ಅಷ್ಟು ಕೆಸರು ನೀರು ನಮ್ಮ ತಲೆಯಿಂದ ಕೆಳಗಿನವರೆಗೆ ಎಲ್ಲ ಆಗ್ತದೆ, ಒದ್ದೆ ಆಗಿ ಹೋಗ್ತೇವೆ. ಸಂಜೆ ಪುನಃ ಅಷ್ಟೇ ಒದ್ದೆ ಆಗ್ತೇವೆ. ಇದು ತುಂಬ ಕಷ್ಟ ಆಗಿದೆ. ಅದನ್ನು ಇಷ್ಟವರೆಗೆ ಯಾರೂ ಅದನ್ನು ರಿಪೇರಿ ಮಾಡ್ತಾನೆ ಇಲ್ಲ. ಹೊಂಡದಲ್ಲಿ ನೀರು ತುಂಬುದೇ ಇರೋದು. ಎಷ್ಟೋ ಮಕ್ಕಳು ಬದಿ ಸೈಡ್ ಕೊಡಲಿಕ್ಕೂ ನಮಗೆ ಜಾಗ ಇಲ್ಲ, ಹಾಗಾಗಿದೆ. ಸೈಡಲ್ಲಿ ನೀರು ತುಂಬಿಕೊಂಡಿದೆ. ರಸ್ತೆಗಳು ಸೈಡು ವೆಹಿಕಲ್ಗಳು ರಸ್ತೆಯಲ್ಲಿ ಸೈಡಿಗೆ ಬಂದು ನಮ್ಮನ್ನು ಎಲ್ಲ ಒದ್ದೆ ಮಾಡ್ತವೆ. ಈಗ ತುಂಬ ಕಷ್ಟ ಆಗ್ತಾ ಉಂಟು. ಕೆಲವು ವರ್ಷದಿಂದ ಆಗ್ತಾ ಇದೆ, ಇನ್ನೂ ಕೂಡ ಇದರ ಬಗ್ಗೆ ಯಾರೂ ಗಮನ ಹರಿಸಿಲ್ಲ.
ಇದು ರಾಜ್ಯ ಹೆದ್ದಾರಿ, ಕಟಪಾಡಿ ಮತ್ತು ಶಿರ್ವಕ್ಕೆ ಹಾದು ಹೋಗುವಂಥ ಒಂದು ರಾಜ್ಯ ಹೆದ್ದಾರಿ. ಈ ಹೆದ್ದಾರಿಯ ವ್ಯವಸ್ಥೆ ಹೇಗಿದೆ ಅಂದರೆ, ದಿವಸಕ್ಕೆ ಸಾವಿರಾರು ಘನ ವೆಹಿಕಲೆಲ್ಲ ಓಡಾಡುವಂಥ ಒಂದು ಇದು ರಸ್ತೆ. ಆ ರಸ್ತೆ ಅವಸ್ಥೆ ಹೇಗಿದೆ ಅಂದರೆ, ಒಂದು ಕಳೆದ ಒಂದು 3 ವರ್ಷದಿಂದ ಇದೊಂದು ಮೇಂಟೆನೆನ್ಸ್ ಕೂಡ ಮಾಡ್ತಿಲ್ಲ. ಎಷ್ಟು ಹೊಂಡ ಬಿದ್ದಿದೆ ಅಂದರೆ, ನೀರು ನಿಂತ, ಮಳೆ ಬಂದರೆ ನೀರು ನಿಂತ ಸ್ಥಳದಲ್ಲಿ ಆದರೆ ಬೈಕೆಲ್ಲ ಓಡುವಾಗ ಒಂದು ಎಲ್ಲಿ ಹೊಂಡ ಇದೆ ಅಂತ ಕೂಡ ನಮಗೆ ಅಂದಾಜಿ ಆಗ್ತಾಯಿಲ್ಲ. ನೋಡಿ, ನಾನು ಕೂಡ ಗಲ್ಫಲ್ಲೆಲ್ಲ ಕೆಲಸ ಮಾಡಿದವನು. ಅಲ್ಲಿಯ ರಸ್ತೆ ಹೇಗಿದೆ ಅಂದರೆ ಮೇಂಟೆನೆನ್ಸ್ ಅಷ್ಟು ಇದೆ. ಆದರೆ ಇಲ್ಲಿಯ ರಸ್ತೆ ನೋಡಿದರೆ 3 ವರ್ಷ ಆದರೂ ಕೂಡ ಇಲ್ಲಿ ಒಂದು ರಸ್ತೆ ಕೂಡ ಮೇಂಟೆನೆನ್ಸಲ್ಲಿ ಸರಿಯಾಗಿ ಮಾಡ್ತಾ ಇಲ್ಲ. ಇದೊಂದು ರಾಜ್ಯ ಹೆದ್ದಾರಿ. ಈ ಹೆದ್ದಾರಿ ಏರ್ಪೋರ್ಟು ಬೇರೆ ಎಲ್ಲ ಮೇನ್ ಮೇನ್ ಸಿಟಿಗಳಿಗೆ ಕನೆಕ್ಷನ್ ಇರುವಂಥ ಒಂದು ಈ ಹೆದ್ದಾರಿ ಇದು. ಈ ಹೆದ್ದಾರಿ ಯಾವಾಗ ಹೊಂಡ ಬೀಳುತ್ತೋ ಆ ಕ್ಷಣದಲ್ಲಿ ಇದನ್ನು ಸರಿ ಮಾಡುವಂಥ ಕ್ರಮವನ್ನು ಯಾರು ಕೈಗೊಳ್ತಾ ಇಲ್ಲ. ಅದು ಬಿಟ್ಟರೆ ಈ ಒಂದು ಮಳೆಯ ಸಂದರ್ಭದಲ್ಲಿ ನಾವೇನು ಮಾಡುವಾಗಿಲ್ಲ ಆ ಸಂದರ್ಭದಲ್ಲಿ.